ಸ್ನೇಹಿತರೆ ನಮಸ್ತೆ, welcome back to Yuga Creation YouTube channel. ಒಂದು ವಿಡಿಯೋ ನೋಡ್ತಾ ಇದ್ದೀನಿ, ಫಸ್ಟು ವಿಡಿಯೋ ನೋಡ್ಕೊಂಡು ಬನ್ನಿ.
ಏನು ಮಾಡ್ಕೊಳಕ್ಕಾಗಲ್ಲ. ಕನ್ನಡ ಮಾತಾಡ ಅಂತ ಹೇಳಿ ನಾನು.
रिकॉर्ड मत करो.
ಆಯ್ತಾ? ಕನ್ನಡ ಮಾತಾಡ ಅಂತ ಹೇಳಿ ನಾನು.
कन्नड़ा में रहो.
ಆಯ್ತಾ?
बैंगलोर में रहो तो तुम भी हिंदी बोलो.
ನೀನ್ ಬೆಂಗಳೂರ್ ಬಂದಿರೋದು.
तुम भी हिंदी में बात करो.
ನಾನ್ ಹಿಂದಿ ಮಾತಾಡಲ್ಲ, ನೀನ್ ಕನ್ನಡ ಮಾತಾಡ್ಬೇಕು. ಬೆಂಗಳೂರ್ ಬಂದಿರೋ ನೀನು, ಆಯ್ತಾ?
ಇವನ್ಗೆ ಬೆಂಗಳೂರಲ್ಲಿ ನೀನು ಇದೆಯಾ, ನಾನು ಇದ್ದೀನಿ, ಹಿಂದಿ ಮಾತಾಡು ಅಂತ ಹೇಳ್ತಾನೆ. ಹಿಂದಿ ಯಾಕೆ ನಾವು ಮಾತಾಡಬೇಕು? ನಾವು ಸ್ವಚ್ಛ ಭಾರತದ, ಅಚ್ಚ ಕರ್ನಾಟಕದ, ಅಚ್ಚ ಕನ್ನಡಿಗರು. ಭಾರತದಲ್ಲಿ ಏನಾದರೂ ಹಿಂದಿ ಭಾಷೆ ರಾಷ್ಟ್ರೀಯ ಭಾಷೆ ಅಂತ ಎಲ್ಲಾದ್ರೂ ಮೆನ್ಷನ್ ಮಾಡಿದಾರೇನಪ್ಪ? ಎಲ್ಲೂ ಮೆನ್ಷನ್ ಮಾಡಿಲ್ಲ. ನಾವ್ಯಾಕೆ ಹಿಂದಿ ಮಾತಾಡಬೇಕು? ನಿನಗೆ ಹಿಂದಿ ಹೆಂಗೋ, ನನಗೆ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಹಾಗೆ. ನಮಗೆ ಕನ್ನಡನೇ ರಾಷ್ಟ್ರ ಭಾಷೆ. ನಿನಗೆ ಹಿಂದಿ ಅನ್ಸಿದ್ರೆ ನಮ್ಗೆ ಕನ್ನಡ ಭಾಷೆ ಇದೆ. ಹಿಂದಿಕ್ಕಿಂತನೂ ಮುಂಚೆಯಿಂದನೂ ಇರ್ತಕ್ಕಂಥ ಭಾಷೆ ಕನ್ನಡ ಭಾಷೆ. ಸಾವಿರಾರು ವರ್ಷಗಳ ಇತಿಹಾಸ ಇದೆ ಕನ್ನಡ ಭಾಷೆಗೆ. ನಾವ್ಯಾಕಪ್ಪ ನಮ್ಮ ಭಾಷೆ ಬಿಟ್ಕೊಡ್ಬೇಕು? ನಾವು ಕನ್ನಡದಲ್ಲಿ ಮಾತಾಡ್ತೀವಿ. ಹಾಗಂತ ಎಲ್ರಿಗೂ ನಾವು ಮಾತಾಡಿ ಅನ್ನೋದಲ್ಲ, ಬಟ್ ಇವು ನಿಗ್ರಾಡೋದು ನೋಡಿದ್ರೆ ಎಂತವನಾದ್ರೂ ಉರಿ ಬರುತ್ತೆ, ಎಂತವನ್ಗಾದ್ರೂ ಅಂತ ಕೆರಳಿಸೋ ಅಂತ ಕೆಲಸ ಮಾಡ್ತಾನೆ. ಗುರು, ನಮ್ಮ ಭಾರತದಲ್ಲಿ ಇದ್ಕೊಂಡೇ ನಿಮ್ ಯೋಗ್ಯತೆಗಳು ನೀವು ಈ ತರ ತೋರಿಸ್ತಾ ಇದ್ದೀರಾ. ಹೊರಗಡೆಯಿಂದ, ಹೊರ ರಾಷ್ಟ್ರದಿಂದ, ಎಲ್ಲೋ ಹೊರದೇಶದಿಂದ ಬಂದಿರತಕ್ಕಂಥವ್ರು, ಈ ಚೀನಾದವ್ರಾಯ್ತು, ಆಮೇಲೆ ಈ ಅಮೇರಿಕಾದಿಂದ, ಒಂದು ಸರಿ ಅಮೇರಿಕಾದಿಂದ ಬಂದಿರತಕ್ಕಂಥ ಕಸ್ಟಮರ್ ಅಲ್ಲಿ ಸಿಕ್ಕಿದ್ರು. ಎಷ್ಟು ಪ್ಯೂರೆಸ್ಟ್ ಕನ್ನಡ ಮಾತಾಡಿದ್ರು ಗೊತ್ತಾ? ಎಲ್ಲೂ ಇಲ್ಲೇ ಲೋಕಲ್ ಇರೋರೇನೋ ಅನ್ಬೇಕು, ಆ ರೀತಿ ಪ್ಯೂರ್ ಆಗಿ ಕನ್ನಡ ಮಾತಾಡಿದ್ರು ಗೊತ್ತಾ? ಅವರು ಕೆಲವರು ಕನ್ನಡ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಗೂಗಲ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡ್ಕೋತಾರೆ. ಟ್ರಾನ್ಸ್ಲೇಟ್ ಮಾಡ್ಕೊಂಡು ನಮ್ಗೆ ಹೇಳ್ತಾ ಇರ್ತಾರೆ. ಅಂದ್ರೆ ಅವ್ರು ನಾವು ಕನ್ನಡ ಮಾತಾಡ್ಲೇಬೇಕು ಅನ್ನೋದಲ್ಲ ನಾವು ಕೇಳ್ತಾ ಇರೋದು, ಆ ಕನ್ನಡ ಮಾತಾಡ್ಬೇಕು ಅನ್ನೋದನ್ನು ಅದೊಂದು ಹಂಬಲ ಇದೆಯಲ್ಲ, ಅದು ನಮ್ಮ ಮನಸ್ಸಿಗೆ ಖುಷಿ ಕೊಡುತ್ತೆ. ಆ ಕಲಿಯೋದಕ್ಕೆ ಒಂದು ಇದು ಮಾಡ್ತಾ ಇದಾರಲ್ಲ. ನೀವು ಇವತ್ತು ಎಷ್ಟೋ ಜನ ಹೋಗಿ ಬೇಕಾದ್ರೆ ಟಿಬಿಟಿಯನ್ಸ್ ನ ನೋಡಿ, ಈ ಮೈಸೂರಿಂದ ಮಡಿಕೇರಿ ಹೋಗೋ ರೋಡಲ್ಲಿ ಸಿಗ್ತಾರೆ. ಆಮೇಲೆ ನಮ್ಮ ಇದು ಈ ಸಿರ್ಸಿ, ಹಾನಗಲ್ ಹತ್ರ ಒಂದು ಊರಿದೆ, ಮುಂಡಗೋಡನೋ ಅಥವಾ ಏನೋ ಇದೆ ಸಮಥಿಂಗು. ಆ ಊರ ಹೆಸರು ನಂಗೆ ನೆನ್ಪು ಬರ್ತಾ ಇಲ್ಲ. ಹಾನಗಲ್ ಹತ್ರ ಅದು ಒಂದು, ಅಲ್ಲಿ ಒಂದು ಟಿಬಿಟಿಯನ್ ಒಂದು, ಆ ಊರೇ ಟಿಬಿಟಿಯನ್ಸ್ ಏನೋ ಅನ್ನೋ ತರ ಇದೆ. ಆ ಊರ ಹೆಸರು ಬರ್ತಾ ಇಲ್ಲ ನನಗೆ. ಹುಬ್ಳಿಯಿಂದ ಶಿರಸಿ ಹೋಗೋ ರೋಡಲ್ಲಿ ಬರುತ್ತೆ ನಡುವೆ, ಆಯ್ತಾ? ಅವ್ರಾದ್ರೂ ಎಷ್ಟು ಪ್ಯೂರ್ ಕನ್ನಡ ಮಾತಾಡ್ತಾರೆ ಗೊತ್ತಾ? ಅಂದ್ರೆ ಅವ್ರು ಕಲ್ತಿರೋದು ಹೆಂಗ್ ಗೊತ್ತಾ? ಇಲ್ಲಿ ಇಂಗ್ಲಿಷಲ್ಲಿ ಕೊಟ್ರೆ ಅಥವಾ ಹಿಂದಿಯಲ್ಲಿ ಕೊಟ್ರೆ ಇಲ್ಲಿ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡ್ತದೆ ಗೂಗಲಲ್ಲಿ. ಹಂಗೆ ಒಂದಕ್ಕೊಂದು ನೋಡ್ಕೊಂಡು ನೋಡ್ಕೊಂಡು ಕಲ್ತಿರೋರು. ಇವರಿಗೆ ಇಲ್ಲಿ ಕೆಲಸ ಮಾಡಕ್ ಬಂದಿದ್ದಾರೆ. ಇಲ್ಲಿ IT BT ಕಂಪ್ನಿಗಳು ಬೇಕು, ಇಲ್ಲಿ ನೀರ್ ಬೇಕು, ಇಲ್ಲಿ ಅನ್ನ ಬೇಕು. ಪುಕ್ಸಟೆ ಏನು ಯಾರು ಕೊಡೋದಿಲ್ಲ. ನೀವು ಕೇಳ್ಬೋದು ಪುಕ್ಸಟೆ ಏನು ಕೊಡ್ತಾ ಇಲ್ವಲ್ಲ ಅಂತೇಳಿ. ಪುಕ್ಸಟೆ ನಿಮ್ಮೂರಲ್ಲೇ ನಿನ್ಗೆ ಯಾವನು ಕೊಡೋಲ್ಲ ಪುಕ್ಸಟೆ. ಬಂದು ದುಡಿತಾ ಇದ್ದೀರಾ ತಾನೆ, ಇಲ್ಲಿ ನೆಲದಲ್ಲಿ ನೀವು ತಿಂತಾ ಇದ್ದೀರಿ ತಾನೆ, ಈ ನೆಲಕ್ಕೆ ನಿಮ್ಮ ಒಂದು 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 ಇದು ಬೇಡವಾ ನಿಮ್ಗೆ?
ಈ ನೆಲದ ಋಣ ಇಲ್ವಾ ನಿಮ್ ಮೇಲೆ? ಕನ್ನಡ ಕಲಿತು ಮಾತಾಡೋಕ್ ನಿಮ್ಗೇನ್ ರೋಗ? ಯಾಕ್ರಯ್ಯ ಹಿಂಗೆ ತಲೆ ಕೆಡ್ಸ್ಕತ್ತೀರಾ? ಕನ್ನಡ ಕಲ್ತ್ಕೊಳ್ಳೋದಕ್ಕೇನು? ಕನ್ನಡ ಅಂತ ಕನ್ನಡದಷ್ಟು ಈಸಿ ಭಾಷೆ ನೀವು ಬೇರೆ ಸಿಗಲ್ಲ. ಸ್ವಚ್ಛ ಭಾಷೆ, ಇಷ್ಟು ಆರಾಮಾಗಿ ಕಲಿಯುವಂತ ಭಾಷೆ ಮತ್ತೊಂದಿಲ್ಲ. ಓಕೆ, ಅದು ಎಲ್ರಿಗೂ ಅವ್ರವ್ರ ಮಾತೃಭಾಷೆ ಅವ್ರವ್ರಿಗೆ ಹಂಗ ಅನ್ಸುತ್ತೆ. ನಮಗೆ ಇದು ಕಲಿಬೇಕು ಅನ್ನೋದು ಒಂದೈತೆ. ಆಮೇಲೆ ಕೆಲವೊಬ್ರು ನಾರ್ತ್ ಇಂಡಿಯನ್ಸ್ ಹೇಳ್ತಾರೆ, ನಮ್ಗೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಕೆಲವೊಂದು, ಏನಂತಂದ್ರೆ ನಾವೆಲ್ಲ ನಾರ್ತ್ ಇಂಡಿಯನ್ಸ್ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡ್ತಿರೋದಕ್ಕೇನೆ ಬೆಂಗಳೂರು ಈ ಲೆವೆಲ್ ಬೆಳೆದು ಬಿಟ್ಟಿದೆ, ನಾವಿಲ್ಲ ಅಂತಂದ್ರೆ ಬೆಂಗಳೂರು ಏನೂ ಇಲ್ಲ ಅನ್ನೋ ಒಂದು ತಪ್ಪು ತಿಳುವಳಿಕೆ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅಂಥವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ನಿಮ್ಗೆ ಗೊತ್ತಿರ್ಲಿ, ನಾರ್ತ್ ಇಂಡಿಯನ್ಸ್ ಪೀಪಲ್ ನಿಮ್ಗೆ ಹೇಳ್ತಾ ಇರೋದು, ನಿಮ್ಮನ್ನ ಇಲ್ಲಿ ಬರೋಹಂಗ್ ಮಾಡಿದ್ರಲ್ಲ, ಅಂದ್ರೆ ನಮ್ಮ ಹಳೆ ಯಾರು ಮಾಜಿ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣ ಅವರು IT BT company start ಮಾಡ್ಬೇಕು ಅಂತೇಳಿ ಅವ್ರು ಇದು ಮಾಡ್ಕೊಂಡು ಬಂದಾಗ ಆ ಅಪಾರ್ಚುನಿಟಿ ನಿಮಗೆ ಕ್ರಿಯೇಟ್ ಮಾಡಿದ್ರಲ್ಲ, ಆ ಕ್ರಿಯೇಟ್ ಮಾಡ್ಬೇಕಾದ್ರೆ ಇಲ್ಲಿ ಸಪೋರ್ಟ್ ಕೊಟ್ಟಿದ್ದು ಇದೇ ಕರ್ನಾಟಕದ ಜನನೇ. ಇದೇ ಕರ್ನಾಟಕದ ಜನನೇ ಕಾಸು ಕಟ್ಟಿರ್ತಾರೆ ಟ್ಯಾಕ್ಸ್ ಮೂಲಕ, ಅದೇ ಟ್ಯಾಕ್ಸ್ ಅಲ್ಲೇ ಮಾಡಿರೋದು ಇವನ್ನೆಲ್ಲಾನು. ಏನೋ ಒಂದ ಟ್ಯಾಕ್ಸ್ ಇಲ್ದಿರ ಏನ್ ಮಾಡಕ್ಕಾಗತ್ತೆ? ನಿಮ್ಗೆ ಆ ಅಪಾರ್ಚುನಿಟಿ ಕ್ರಿಯೇಟ್ ಮಾಡ್ಕೊಟ್ಟಿದ್ದೆ ನಮ್ ಕರ್ನಾಟಕದವ್ರು ಕಣ್ರಿ. ಹಂಗ ಅನ್ನಂಗಿದ್ರೆ ನಿಮ್ಮೂರ್ಗ್ ಹೋಗಿ ನಿಮ್ಮೂರಲ್ಲಿ ಏನೋ ಕಂಪ್ನಿ ಇದ್ರೆ ಅಲ್ಲೇ ಹೋಗಿ ಜಾಯ್ನ್ ಆಗಿ, ಮತ್ತ ಅಲ್ಲಿ ಬಿಟ್ಟು ಇಲ್ಲಿ ಯಾಕೆ ಬಂದಿದ್ದೀರಾ? ಇಲ್ಲಿ ದಬಾಕಿ ದಬಾಕಕ್ಕೆ ಇಲ್ಲ ತಾನೆ? ಅಲ್ಲಿ ಏನು ಇಲ್ಲ, ಅಲ್ಲಿ ಏನು ಸಿಗೋದಿಲ್ಲ ನಿಮ್ಗೆ, ಗೊತ್ತು ನಿಮ್ಗೂನು. ಆದ್ರೂ ತಿಕಾಗಾಂಚಲಿ ಮಾಡೋದು ಮಾತ್ರ ಬಿಡಲ್ಲ. ಹಿಂದಿ ಮಾತಾಡ್ಬೇಕಂತ ಇವ್ನು ಇಲ್ಲಿ ಕರ್ನಾಟಕಕ್ಕೆ ಬಂದು ಹಿಂದಿ ಮಾತಾಡ್ಬೇಕಂತ, ಹೊಟ್ಟೆ ಪಾಡಿಗೆ ಬಂದಿರೋ ಅಂತ ನಿನ್ನಂತವನ ಹತ್ರ ನಾವ್ ಯಾಕೋ ಹಿಂದಿ ಮಾತಾಡ್ಬೇಕು? ನಾವ್ ಹಿಂದಿ ಮಾತಾಡಲ್ಲ ಗುರು, ನಮ್ಮ ಮಾತೃಭಾಷೆ ಕನ್ನಡ. ಆಮೇಲೆ ನಾವು ಸ್ವಚ್ಛವಾಗಿದ್ದೀವಿ. ಕರ್ನಾಟಕದವ್ರು ನೋಡು ನೀನ್ ಬೇಕಾದ್ರೆ, ಕರ್ನಾಟಕದಲ್ಲಿ ಕನ್ನಡನೇ ಮಾತಾಡ್ತಾನೆ. ಪಕ್ಕದ ಆಂಧ್ರಾಗ ಹೋದ ಅನ್ಕೋ, ಆಂಧ್ರದಲ್ಲಿ ತೆಲುಗು ಮಾತಾಡಕ್ ಪ್ರಯತ್ನ ಪಡ್ತಾನೆ, ಗೊತ್ತಿಲ್ಲ ಅಂದ್ರೂ ಮಾತಾಡಕ್ ಪ್ರಯತ್ನ ಪಡ್ತಾನೆ. ತಮಿಳ್ನಾಡಿಗೆ ಹೋದ್ರೆ ತಮಿಳ್ ಬರ್ಲಿಲ್ಲ ಅಂದ್ರೂ ಕೂಡ ತಮಿಳ್ ಮಾತಾಡಕ್ ಪ್ರಯತ್ನ ಪಡ್ತಾನೆ. ಅಥವಾ ಮುಂಬೈ ಕಡೆ ಮಹಾರಾಷ್ಟ್ರ ಹತ್ತಾಗ ಹೋದ್ರೆ ಹಿಂದಿನೂ ಕೂಡ ಮಾತಾಡ್ತಾನೆ. ಅಂದ್ರೆ ಎಲ್ಲ ಲ್ಯಾಂಗ್ವೇಜ್ ಬಂದಿಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಸಾಮಾನ್ಯ ಒಂದ್ ನಮ್ಮ ಡ್ರೈವರ್ಗಳು ಮಾತಾಡ್ತಾರ್ರಿ, ಡ್ರೈವರ್ಗಳು ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಕೊಂಡು ಮಾತಾಡ್ತಾರೆ. ನೀವು ಎಜುಕೇಟೆಡ್ ಆಗಿ ಇಂಥ ಹುಂಬತನ ತೋರಿಸ್ತೀರಲ್ಲ, ಅರ್ಥ ಆಗ್ತಾ ಇಲ್ಲ ನಮ್ಗೆ. ಕಾಮನ್ ಸೆನ್ಸ್ ಇರೋ ಅಂತವ್ರು ಯಾರಾದ್ರೂ ಅರ್ಥ ಮಾಡ್ಕೋತಾರೆ ಇದನ್ನ. ನಾವು ಎಲ್ಲಿ ಹೋಗ್ತೀವೋ ಆ ನೆಲಕ್ಕೆ ನಾವು ಋಣಿಯಾಗಿರ್ಬೇಕು, ಅಲ್ಲಿ ಭಾಷೆಯಲ್ಲಿ ಮಾತಾಡೋ ಪ್ರಯತ್ನ ಮಾಡ್ಬೇಕು. ಅಪ್ಪ ನಾನು ಆಂಧ್ರಕ್ಕೆ ಹೋದೆ ಅಂತ ತೆಲುಗುನೇ ಮಾತಾಡ್ತೀನಪ್ಪ, ಅಲ್ಲಿ ಗೌರವ ಕೊಡ್ತೀನಿ, ಆ ಭಾಷೆಗೂ ಆ ನೆಲಕ್ಕೂ ಗೌರವ ಕೊಡ್ತೀನಿ. ಅಲ್ಲಿದ್ದ ತೆಲುಗುನೇ ಮಾತಾಡ್ತೀನಿ. ನಮ್ಮವ್ರು ಸಿಕ್ಕ ನಾವು ಕನ್ನಡನೇ ಮಾತಾಡ್ಕೊತೀವಿ. ತಮಿಳ್ನಾಡಿಗೆ ಹೋದ್ರೆ ತಮಿಳ್ ಮಾತಾಡೋಕೆ ಪ್ರಯತ್ನ ಪಡ್ತೀನಿ, ನಮ್ಮವ್ರು ಸಿಕ್ಕ ಕನ್ನಡನೇ ಮಾತಾಡ್ತೀವಿ.
ಭಾಷೆ ಮೇಲೆ, ನೀನ್ ತಿಂತಾ ಇರೋ ಅನ್ನದ ಮೇಲೆ, ಯಾವ ನೆಲದ ಮೇಲೆ ಇದೆಯಾ, ಆ ಋಣ ನಿನ್ ಮೇಲೆ ಇದೆ. ಅದಕ್ಕೆ ನೀನ್ ಚಿರಋಣಿ ಆಗಿರ್ಬೇಕು. ಆ ಭಾಷೆ ಕಲ್ತ್ಕೋಬೇಕು ಅನ್ನೋ ಒಂದು ಉತ್ಸಾಹ ನಿನ್ನಲ್ಲಿ ಇರ್ಬೇಕು. ಅದನ್ ಬಿಟ್ಟು ನಾನೆಲ್ಲೋ ಕಿತ್ತು ದಬಾಕ್ತೀನಿ ಅಂತ ನಾರ್ತ್ ಇಂಡಿಯಾದಿಂದ ಬಂದಿದ್ದೀನಿ, ನೀನು ಹಿಂದಿ ಮಾತಾಡ್ಬೇಕು, ನೀ ಹಿಂದಿನೇ ಮಾತಾಡ್ಬೇಕು ಅನ್ನಕ್ ನೀನ್ ಯಾವ ಪುಂಗಿ ದಾಸನಯ್ಯ ನಮ್ಗೆ? ನಾವು ಕನ್ನಡನೇ ಮಾತಾಡೋದು ಇಲ್ಲಿ. ಮುಚ್ಕೊಂಡು ಕನ್ನಡ ಮಾತಾಡೋದನ್ನ ಕಲಿ. ಇಲ್ವಾ ಈಗ ಮುಚ್ಕೊಂಡು ಹೋಗ್ತಾ ಇರೋ ನಿಮ್ ಮನೆ ಕಡೆಗೆ. ಥು, ನಿನ್ ಯೋಗ್ಯತೆಗೆ.